ನಮ್ ಬರ್ತಾರೆ ಮಾಡ್ಕೊಂತೀವಿ ಗೊತ್ತಿಲ್ಲ, ನಮ್ಮ ಬಾಸ್ ಬೇಡ. ನಾವು ಎಲ್ಲೇ ಇದ್ರು ಎಲ್ಲೇ ಇದ್ರು ಬಂದೇ ಬರ್ತೀವಿ. ಅದು ಬೆಂಗಳೂರಾದ್ರೂ ಸಹಿ, ಕರ್ನಾಟಕದ ಯಾವ ಮೂಲೆಯಾದ್ರೂ ನಾವು ಬರ್ತೀವಿ. ಕಿಚ್ಚನ ಅಡ್ಡ DAVANGERE ಅಂತ ಹೇಳಿ ಇದು ನಮ್ಮ ಟೀಮು. ಸುದೀಪ್ ಫೋಟೋ ಕೊಡಲ್ಲ, ಸುದೀಪ್ ಸರ್ ಹಂಗೆ ಹಿಂಗೆ ಅಂತಿದ್ದಾರೆ. ಇವಕ್ಕೆಲ್ಲ ಒಂದೇ ಮಾತು ಹೇಳ್ತೀವಿ, ದೇಶಕ್ಕೆ ಬೇಕು ಒಳ್ಳೆ ಮಕ್ಳು, ನಮ್ಮ ಬಾಸ್ ಹುಡ್ಕೋ ಸೂಳೆ ಮಕ್ಳು. ಸುದೀಪ್ ಅಣ್ಣಗ ನನ್ ಫ್ಯಾನ್ಸು ನೊಂದ್ಕಂದ್ರೆ ಅವ್ರಿಗೆ ನೋವಾದಂಗೆ, ನಮಗೆ ನೋವಾದ್ರೆ ಸುದೀಪ್ ಅಣ್ಣ ನೋವಾದಂಗೆ, ಸುದೀಪ್ ಅಣ್ಣ ನೋವಾದ್ರೆ ನಮಗೆ ನೋವಾದಂಗೆ. ಕರ್ನಾಟಕದ ಒಬ್ಬ ಹೆಸರು ಇರ್ಬೇಕು, ಅದು ನಮ್ ಕಿಚ್ಚ ಸುದೀಪ್ ಅಣ್ಣ ಹೆಸರಾಗಿರ್ಬೇಕು. ಹಾಗೆ ಮೂವಿ ಯಾವ್ದಾದ್ರು ನಮ್ಮ ಬಾಸ್ ಹೆಂಗೆ ಇರ್ಲಿ, ನಾವ್ ಹಿಟ್ ಮಾಡೋದು ಗೊತ್ತೈತಿ, ನಾವು ಫ್ಯಾನ್ಸ್ ಎಲ್ಲರೂ ನೋಡೇ ನೋಡ್ತೀವಿ. ದಾವಣಗೆರೆಯಿಂದ ಬರ್ತಿದೀವಿ ನಾವು, ಪ್ರತಿ ವರ್ಷನೂ ಬರ್ತೀವಿ, ನಾವು ಫೈನಲ್ ಆಗೋವರೆಗೆ ಬರ್ತೀವಿ. ಇದು ನಮ್ಮ ಟೀಮು ಕಿಚ್ಚನಾಟ DAVANGERE ಅಂತೇಳಿ ನಾವು ಟೀಮಿಂದ ವರ್ಷ ವರ್ಷ ಫ್ಲಾಗ್ ತಗೊಂಡು ಬಾಸ್ ಬರ್ಡೇ ಮಾಡಕ್ ಬರ್ತೀವಿ. ಇನ್ನೊಂದು ನಮ್ ಬರ್ತಾರೆ ಮಾಡ್ಕೊಂತೀವಿ ಗೊತ್ತಿಲ್ಲ, ನಮ್ಮ ಬಾಸ್ ಬರ್ಡೇಗೆ ನಾವು ಎಲ್ಲೇ ಇದ್ರು ಎಲ್ಲೇ ಇದ್ರು ಬಂದೇ ಬರ್ತೀವಿ. ಅದು ಬೆಂಗಳೂರಾದ್ರೂ ಸಹಿ, ಕರ್ನಾಟಕದ ಯಾವ ಮೂಲೆಯಾದ್ರೂ ನಾವು ಬರ್ತೀವಿ. ಇನ್ನೊಂದು ಹೇಳ, ನಮ್ಮ ಬಾಸ್ ಮೇಲೆ ನಮ್ಗೆ ಯಾವತ್ತೂ ಬೇಜಾರಾಗಲ್ಲ. ಅವ್ರು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಜನಕ್ಕೆ ಏನೋ ಸುದೀಪ್ ಫೋಟೋ ಕೊಡಲ್ಲ, ಆದ್ರೆ ಸುದೀಪ್ ಅಣ್ಣ ಅವ್ರ ಸ್ಥಾನದಲ್ಲಿ ಎತ್ಕೊಂಡು ಯೋಚನೆ ಮಾಡ್ಬೇಕಂದ್ರೆ ಸುದೀಪ್ ಅಣ್ಣ ಹೋಸಲಿ ಮೊನ್ನೆ ಬರ್ಡೇದಾಗ ಎಷ್ಟೋ ಜನ ಊಟದಿಂದ ಹಿಡಿದು ಮತ್ತೆ ಕಾಲು ಏನೇನೋ ಆಗಿ ಕೆತ್ತಿದ್ದು, ಕಾಲು ಮುರ್ಕೊಂಡೋದು, ಸ್ವಲ್ಪ ಜನಕ್ಕೆ ತುಂಬಾ ನೋವಾದು, ತೊಂದರೆ ಆಯ್ತು, ಆರೋಗ್ಯದಲ್ಲಿ ಏರ್ಪೇರಾಯ್ತು. ಅದರಿಂದ ಸುದೀಪ್ ಅಣ್ಣಗ ನನ್ನ ಫ್ಯಾನ್ಸು ನೊಂದ್ಕಂದ್ರೆ ಅವ್ರಿಗೆ ನೋವಾದಂಗೆ, ನಮಗೆ ನೋವಾದ್ರೆ ಸುದೀಪ್ ಅಣ್ಣ ನೋವಾದಂಗೆ, ಸುದೀಪ್ ಅಣ್ಣ ನೋವಾದ್ರೆ ನಮಗೆ ನೋವಾದಂಗೆ. ಯಾವ್ದ್ರಲ್ಲೂ ಬೇಕೋ ಕಾಂಪ್ರಮೈಸ್ ಹಾಕೋಗಲ್ಲ, ಲೇಟಾಗಿ ಬರುತ್ತೆ, ಅಲ್ಲಿ ಲೇಟೆಸ್ಟ್ ಆಗಿ ಹೊಡಿತೀವಿ. ಹಂಗಂದ್ಬಿಟ್ಟು ಸುದೀಪ್ ಅಣ್ಣ ಈ ವರ್ಷ ಅದಕ್ಕೆ ಗ್ರೌಂಡಲ್ಲಿ ನಾರ್ಮಲ್ ಆಗಿ ಬಂದು ಎಲ್ಲರೂ ಮಾತಾಡ್ಸಿ, ಎಲ್ಲರಿಗೆ ಮಾತಾಡ್ಸಿ ಚೆನ್ನಾಗಿ ಹೋಗಿದ್ದಾರೆ. ಅದು ನಮ್ ಖುಷಿ. ಈ ವರ್ಷ ಎಲ್ಲ ಮುಂದಿನ ವರ್ಷ ಕೊಟ್ಟೆ ಕೊಡ್ತಾರೆ ಬಾಸು.
ಆ ಬೇಟೆ ನಂದು.
ನಾವು ಏನ್ ಬೇಕೋ ಕಾಂಪ್ರಮೈಸ್ ಆಗ್ತೀವಿ, ಯಾವ್ದ್ರಲ್ಲೂ ಬೇಕೋ ಕಾಂಪ್ರಮೈಸ್ ಹಾಕೋಗಲ್ಲ, ಲೇಟಾಗಿ ಬರುತ್ತೆ, ಅಲ್ಲಿ ಲೇಟೆಸ್ಟ್ ಆಗಿ ಹೊಡಿತೀವಿ. ಕರ್ನಾಟಕದ ಒಬ್ಬ ಹೆಸರು ಇರ್ಬೇಕು, ಅದು ನಮ್ ಕಿಚ್ಚ ಸುದೀಪನ ಹೆಸರಾಗಿರ್ಬೇಕು.
ಈ ಸಲ Bigg Boss Sudeep sir host ಮಾಡಲ್ಲ ಅಂತ ಒಂದ್ ಮಾತು ಬರ್ತಿದೆ, ಏನ್ ಹೇಳಕ್ ಇಷ್ಟ?
ಬ್ರೋ, ಅದೆಲ್ಲ ಯಾರೋ ಒಬ್ರು ಫೇಕ್ ಎಡಿಟ್ ಮಾಡ್ಕೊಂಡು ಹಾಕಿರ್ಬೋದು ಅಷ್ಟೇ. ನಮ್ ಬಾಸ್ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ನಮ್ ಕಿಚ್ಚ ಬಾಸ್. ನಮ್ಮ DP logo, ಹಾಗೆ ಇನ್ಸ್ಟಾಗ್ರಾಮು, ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್, ಗೂಗಲ್ ಯಾವ್ದ್ರಲ್ಲಿ ಬೇಕಾದ್ರೂ ಕಿಚ್ಚನ ಅಡ್ಡ ಅಂತ ಟೈಪ್ ಮಾಡಿ ನಮ್ಮ ಅಕೌಂಟ್ ಓಪನ್ ಆಗುತ್ತೆ, ನಮ್ಮ ಟೀಮ್ ಓಪನ್ ಆಗುತ್ತೆ. ಬ್ರೋ, ಒಂದೇ ಒಂದ್ ಮಾತು ಹೇಳ್ತೀವಿ, ಇವಕ್ಕೆಲ್ಲ ಒಂದೇ ಮಾತು ಹೇಳ್ತೀವಿ, ದೇಶಕ್ಕೆ ಬೇಕು ಒಳ್ಳೆ ಮಕ್ಳು, ನಮ್ಮ ಬಾಸ್ ಹುಡ್ಕೋ ಸೂಳೆ ಮಕ್ಳು.
ಹಬ್ಬಕ್ಕೆ ಬಂದಿವಿ DAVANGERE ಟೀಮ್ ಕಡೆಯಿಂದ. ಫುಲ್ ಖುಷಿ ಆಗ್ತಿದೆ ನೋಡಿದ್ರೆ. ನಮ್ಮ ಬಾಸ್ ಹೇಳಿದ್ರು 51ನೇ ವರ್ಷ ಹುಟ್ಟಿದ ಹಬ್ಬ ಅವ್ರದ್ದು. ಅವ್ರು ಏನು ಹೇಳಿದ್ರು, ನನಗಿನ್ನ ಏಜೇ ಆಗಿಲ್ಲ, 22 29 ಏಜ್ ನನಗೆ ಅಂತಂದ್ರು. ಅವ್ರು ನೋಡೋಕ್ಕೂ ಅಷ್ಟೇ ಕಾಣ್ತಾರೆ, ಅವ್ರಿಗೆ ಏಜ್ ಆಗೋದಿಲ್ಲ, ಏಜ್ ಆಗೋಕ್ಕೂ ಯಾರು ಬಿಡೋದಿಲ್ಲ.
ಸುದೀಪ್ ಕಾಯ್ದಿದ್ವಿ, ಆದ್ರೆ ಆಗ್ತಿಲ್ಲ.
ಸುದೀಪ್ ಅಣ್ಣ ನೋಡೋಕ್ಕಂತ ಎಷ್ಟೋ ವರ್ಷ ಕಾದಿದ್ವಿ, ಎಷ್ಟೋ ವರ್ಷ ಬಂದೋಗಿವಿ, ಆಗಿಲ್ಲ. ಈ ವರ್ಷ ನೋಡೋಣ, ನಮ್ಮ ಟೀಮ್ ಕಡೆಯಿಂದ ಮೀಟ್ ಮಾಡ್ಬೇಕಂತ ನೋಡ್ತಿದೀವಿ, ಆದ್ರೆ ಮೀಟ್ ಹಾಕಿವಿ.
ಸರ್, ಯಾವಾಗ ಬಂದ್ರಿ ನೀವು ಬೆಂಗಳೂರಿಗೆ?
ಬೆಂಗಳೂರಿಗೆ ನಿನ್ನೆನೆ ರೀಚ್ ಆಗಿದ್ವಿ ಅಲ್ಲಿ.
ಬ್ರದರ್, ನಾವು ಈ ಸಲ ಬರ್ಡೇ ಬರ್ಬೇಕಂತ ಒಂದ್ ತಿಂಗಳಿಂದ ಪ್ರಿಪರೇಷನ್ ಆಗ್ತೀವಿ. ಅಲ್ಲಿದೆ ನಮ್ಮ ಫ್ಲಾಗ್, ಫ್ಲಾಗ್ ಇಂದ ಹಿಡಿದು ನಮ್ಮ ಟಿ ಶರ್ಟ್ ಇಂದ ಹಿಡಿದು ಎಲ್ಲಾದ್ನು ಮಾಡಿಸ್ಕೊಂಡು ನಮ್ಮ ಬಾಸ್ ಸಿಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಬಾಸ್ ಬರ್ಡೇ ಮಾಡಕಂತ ಬಂದಿದ್ವಿ. ದೇವ್ರ ದರ್ಶನ ನಿನ್ನೆ ನೈಟ್ 12 ಗಂಟೆಗೆ ಆಯ್ತು. ಬೆಳಗ್ಗೆ ನೈಟೇ ನೋಡಿದ್ವಿ. ನಾವು ಬಂದಿದ್ದು ನಿನ್ನೆ ಮಾರ್ನಿಂಗ್ ಬಂದಿದ್ವಿ, ಸಂಜೆ ಅಷ್ಟೊತ್ತಿಗೆ ಬಾಸ್ ಮನೆ ಹತ್ರ ಬಂದ್ವಿ. ನೈಟ್ ದೇವ್ರ ದರ್ಶನ ಆಯ್ತು, ಮಾರ್ನಿಂಗು ದೇವ್ರ ದರ್ಶನ ಆಯ್ತು. ಈಗೇನು ಊಟ ಕೊಟ್ಟಿದ್ದಾರೆ ಅಣ್ಣ, ಎಲ್ಲರೂ ಊಟ ಮಾಡ್ಕೊಂಡಿವಿ. ಅದಾಗೆ ಮತ್ತೊಂದ್ಸಲಿ ಏನಾರ ಸುದೀಪ್ ಅಣ್ಣ ನೋಡೋ ಚಾನ್ಸ್ ಸಿಕ್ಕರೆ ಬರ್ತೀವಿ. ಇವತ್ತಲ್ಲ, ಇನ್ನು ಎಷ್ಟೇ ವರ್ಷ ಆದ್ರೂ ದಾವಣಗೆರೆ ಆಗ್ಲಿ ಬೆಂಗಳೂರು ಆಗ್ಲಿ ಎಲ್ಲ ಇದ್ರು ನಾವು ಬರ್ತೀವಿ.